ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸಿಂಪಲ್ಲಾಗಿ ಸೋಯಾಬೀನ್ದು ಒಂದು ಗ್ರೇವಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಒಂದ್ಸರಿ ನೋಡ್ಕೊಂಬರೋಣ. ನೋಡಿ, ಇಲ್ಲೊಂದು ಬಟ್ಲಿಗೆ ನಾನು ಇಲ್ಲೊಂದು ಕಪ್ ಆಗೋಷ್ಟು ಸೋಯಾಬೀನ್ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ತಣ್ಣೀರು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಅದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕಿಟ್ಟರೆ ಸಾಫ್ಟ್ ಆಗುತ್ತೆ. ಇಮಿಡಿಯೇಟ್ ಮಾಡಬೇಕು ಅಂದರೆ ಮಾತ್ರ ಬಿಸಿನೀರು ಯೂಸ್ ಮಾಡಿದ್ರೆ ನಡೆಯುತ್ತೆ. ನಾನಿಲ್ಲಿ ತಣ್ಣೀರಿಗೆ ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊತೀನಿ. ಈ ಮತ್ತು ಅರಿಶಿನ ಮತ್ತು ಉಪ್ಪು ಹಾಕೋದ್ರಿಂದ ಅದ್ರದ್ದು ಏನು ಹಸಿ ವಾಸನೆ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ ಅನ್ನೋ ಒಂದು ಚೆನ್ನಾಗಾಗತ್ತೆ ಅಂತ. ಇದನ್ನು ಅರ್ಧ ಗಂಟೆ ನೆನೆಯೋದ್ರಿಂದ ಅದು ಸಾಫ್ಟಾಗೂ ಆಗುತ್ತೆ. ಹಾಗಾಗಿ ಎತ್ತಿಟ್ಬಿಡೋಣ. ಇವಾಗ ನಾನಿಲ್ಲೊಂದು ಜಾರಿಗೆ ಡೈರೆಕ್ಟಾಗಿ ಒಂದು ಟೊಮೆಟೊ, ಒಂದು ಸ್ವಲ್ಪ ಗಸಗಸೆ ಮತ್ತು ಅದ್ರ ಜೊತೆಗೆ ಗೋಡಂಬಿನೂ ಹಾಕಿ ಇದನ್ನು ಒಟ್ಟಿಗೆ ಅರ್ಧ ಗಂಟೆ ಅದ್ರ ಜೊತೆಯಲ್ಲೇ ನೆನೆಯೋಕ್ಕಿಟ್ಟಿದ್ದೀನಿ. ಸೋಯಾಬೀನ್ ಸಪ್ರೇಟು, ಇದನ್ನು ಒಟ್ಟಿಗೆ ಅರ್ಧ ಅರ್ಧ ನೆನೆಸಿಟ್ಟಿದ್ದೆ. ಇದು ನೋಡಿ, ಇದು ಅರ್ಧ ಗಂಟೆ ಆಗಿತ್ತು ನೆನೆದಿರೋದು. ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ, ಗಸಗಸೆ, ಗೋಡಂಬಿ ಪೇಸ್ಟ್ ಆಗಿದೆ. ಇದು ತುಂಬ ಗಟ್ಟಿಗಾಗುತ್ತೆ. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಗ್ರೇವಿ ಬೇಗನೆ ಆಗುತ್ತೆ, ಹಾಗಾಗಿ ನೆನೆಸಿಟ್ಕೋಬೇಕಾಗತ್ತೆ. ನೋಡಿ, ಹಾಗೆ ಈಗ ಟೊಮೆಟೊ ಪೇಸ್ಟ್ ಮಾಡಿಟ್ಟಿದ್ನಲ್ಲ ಅದು ತೆಗೆದಿಟ್ಕೊಂಡು ಅದೇ ಜಾರಿಗೆನೆ ನೆಂದಿದ್ದಂಥ Soya Chunks ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನಾನು. ಅದಕ್ಕೆ ನಾನಿವಾಗ ಚಕ್ಕೆ ಮತ್ತು ಲವಂಗ ಸೇರಿಸ್ಕೊತೀನಿ, ಮತ್ತು ಒಂದು ಸ್ವಲ್ಪ ಒಂದು ಇಂಚು ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಇದ್ರ ಜೊತೆಯಲ್ಲೇ ಆ್ಯಡ್ ಮಾಡ್ಕೊತೀನಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟೂ ಹಾಕಿ ನಾವೊಂದು ತರಿ ತರಿಯಾಗಿ ರುಬ್ಕೊಳ್ಳೋಣ. ತುಂಬ ಸಾಫ್ಟಾಗೂ ರುಬ್ಕೋಬೋದು, ಅದ್ರ ಟೇಸ್ಟ್ ಒಂಥರ ಆಗಿಬಿಡುತ್ತೆ ಅಂತ ಒಂದು ಸ್ವಲ್ಪ ಈ ಥರ ಆದರೆ ಸಾಕಾಗುತ್ತೆ. ನೋಡಿ, ಈಗ ಟೊಮೆಟೊ ಪೇಸ್ಟು ರೆಡಿಯಾಗಿದೆ. ಈ Soya Chunks ನೆಂದಿರೋದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ರೇವಿನ ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಒಂದು ಬಾಣಲಿಗೆ ನಾನು ಸ್ವಲ್ಪ ಆಲ್ರೆಡಿ ಎಣ್ಣೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ದು ದಪ್ಪದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಇದನ್ನು ಸ್ವಲ್ಪ ಗೋಲ್ಡನ್ ಫ್ರೈ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಷ್ಟು ಹುರಿದಷ್ಟು ಇದು ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದು ನೀಟಾಗಿ ಹುರ್ಕೊಂಡಾಗಿದೆ ಇವಾಗ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ ನನಗೆ. ಇವಾಗ ಇದಕ್ಕೇ ಇದ್ರ ಜೊತೆಯಲ್ಲೇ ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊತೀನಿ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮನೆಯಲ್ಲೇ ರುಬ್ಬಿದ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗತ್ತೆ, ಯಾವಾಗ ಬೇಕಂದರೆ ಅವಾಗ ಇಮಿಡಿಯೇಟ್ ಹಾಕೋಬೋದು, ಅದು ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದಿಷ್ಟಾದರೆ ಸಾಕು, ಹಸಿದೆಲ್ಲ ಹೋಗಿದೆ. ಈಗ ನಾನು ಮೊದಲಿಗೆ ಫಸ್ಟೇ ರುಬ್ಬಿಟ್ಕೊಂಡಂಥ ಟೊಮೆಟೊದು ಏನಿತ್ತಲ್ಲ ಪೇಸ್ಟು, ಗಸಗಸೆ ಮತ್ತು ಗೋಡಂಬಿ ಹಾಕಿದ್ದಿದ್ದು, ಅದನ್ನು ಇದ್ರ ಸೇರಿಸ್ಕೊತೀನಿ.
ಸ್ವಲ್ಪ ಇದನ್ನು ಹುರ್ಕೊಬಿಡೋಣ, ಫ್ರೈ ಆಗೋ ಥರ ನೀಟಾಗಿ. ಇದು ಒಂಥರ ಘಮ ಬರಬೇಕು, ಘಮ ಬಂದು ಎಣ್ಣೆ ಎಲ್ಲ ಸೈಡೆಲ್ಲ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ ಇದನ್ನು. ಇದು ಸೇಮ್ ನಾವು ಈ ಕೈಮಾ, ಮಟನ್ದು ಕೈಮಾ ಮಾಡ್ತೀವಲ್ಲ, ಅದೇ ಟೇಸ್ಟೇ ಬರುತ್ತೆ ಇದು ತಿನ್ನಬೇಕಾದ್ರೆ. ಚಪಾತಿಗೆ, ರೊಟ್ಟಿಗೆ, ಪೂರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಮಾತ್ರ. ನೋಡಿ, ಇದೆಷ್ಟು ಹುರಿದಾಗಿದೆ ನೋಡಿ, ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ, ಚೆನ್ನಾಗಿ ಅನಿಸುತ್ತೆ. ಇವಾಗ ಇದು ತಳ ಏನೂ ಹಿಡಿಯೋದಿಲ್ಲ, ಅಷ್ಟು ಚೆನ್ನಾಗಾಗತ್ತೆ ಮಾತ್ರ, ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಇದಕ್ಕೆ ನಾನೊಂದು ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ, ಹಾಗೆ ಧನಿಯಾ ಪೌಡರು ಮತ್ತು ಅಚ್ಕಾರದ ಪುಡಿ ಮತ್ತೊಂದು ಸ್ವಲ್ಪ ಗರಂ ಮಸಾಲ, ಇದಿಷ್ಟು ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಟ್ಬಿಡೋಣ ಇದಕ್ಕೆ. ಇದು ಕಾರ್ತಿಕ್ ಮಾಸ ಆಗಿರೋದ್ರಿಂದ ಸಾಮಾನ್ಯವಾಗಿ ಕೆಲವರು ನಾನ್ ವೆಜ್ ತಿನ್ನೋದಿಲ್ಲ, ಈ ಥರ ಟ್ರೈ ಮಾಡ್ಕೊಂಡು ತಿನ್ನೋದ್ರಿಂದ ಚೆನ್ನಾಗಿ ಅನಿಸುತ್ತೆ ಮಾತ್ರ, ಬಾಯಿಗೂ ರುಚಿ ಸಿಗತ್ತೆ, ಒಂದೊಳ್ಳೆ ಗ್ರೇವಿನೂ ಆಗುತ್ತೆ. ನೋಡಿ, ಇದ್ರ ಜೊತೆಲೇ ನಾನು ಇವಾಗ ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊತೀನಿ. ಒಳ್ಳೆಯದೊಂದು ಮಿಕ್ಸ್ ಕೊಟ್ಬಿಡೋಣ ನೀಟಾಗಿ. ಈ ಪೇಸ್ಟ್ ಹಾಕಿದ್ಮೇಲೆ ಈ ಥರ ಗಟ್ಟಿಗಾದ್ರೇ ಅದ್ರದ್ದು ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡಿರುತ್ತಲ್ಲ, ಸೊ ಹಂಗಾಗಿ ಚೆನ್ನಾಗಾಗುತ್ತೆ ಗ್ರೇವಿ. ಇದು ಇವಾಗ ಇದಾಗಿದೆ. ಇದ್ರ ಜೊತೆಯಲ್ಲೇ ನಾನು ಇವಾಗ ಸ್ವಲ್ಪ ನೀರು ಹಾಕ್ಕೊತೀನಿ. ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಬೇಯಬೇಕಾಗತ್ತೆ, ಒಂದು 5 ನಿಮಿಷನಾದ್ರೂ. ಆ ಖಾರದ್ದು ಘಾಟಿರುತ್ತಲ್ಲ, ಆ ಘಾಟೆಲ್ಲ ಹೋಗೋ ಥರ ಒಂದು 5 ನಿಮಿಷ ಬೆಂದರೆ ಸಾಕು. ನೀರು ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೇಯಬೇಕಾಗತ್ತೆ. ನೋಡಿ, ಇಷ್ಟಾದರೆ ಸಾಕು. ನಾನಿವಾಗ ಸೋಯಾ ಚಂಕ್ಸ್ನ ಏನು ಪೌಡರ್ ತರಿ ತರಿ ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರ ಜೊತೆಯಲ್ಲಿ ನಾವೀಗ ಸೇರಿಸ್ಕೊಳ್ಳೋಣ. ಗ್ರೇವಿ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು 1-2 ಚಪಾತಿ ತಿನ್ನೋ ಕಡೆ ಇನ್ನೊಂದು ಅರ್ಧ ಒಂದು ಎಕ್ಸ್ಟ್ರಾ ತಿನ್ನೋ ಥರ ಅನಿಸಿರುತ್ತೆ. ನೋಡಿ, ಇವಾಗ ಇದನ್ನೆಲ್ಲ ಹಾಕೊಂಡಾಗಿದೆ ರುಬ್ಬಿರೋದು. ನಾನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಸೋಯಾ ಚಂಕ್ಸ್ ಹಸಿ ಇರೋದ್ರಿಂದ ಸ್ವಲ್ಪ ನೀರು ಹಾಕೋಬೇಕಾಗುತ್ತೆ. ಮತ್ತು ಈ ಚಕ್ಕೆ ಲವಂಗ ಎಲ್ಲ ಹಾಕೋದ್ರಿಂದ ಅದ್ರದ್ದು ಹಸಿ ಫ್ಲೇವರ್ಗಿನ್ನ ಒಂಥರ ಕೈಮಾದೇ ಫ್ಲೇವರ್ ಬರುತ್ತೆ, ಹಾಗಾಗಿ ಅದು ರುಚಿನೂ ಕೊಡುತ್ತೆ ಅಂತ ನಾನು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋದು ಇದಕ್ಕೆ. ನೋಡಿ, ಈಗೆಲ್ಲ ಮಿಕ್ಸ್ ಆಗಿದ್ದಾಗಿದೆ. ಇದು ತೆಳಾಗಬೇಕಾದ್ರೂ ಮಾಡ್ಕೋಬೋದು, ಇದು ಸ್ವಲ್ಪ ಗಟ್ಟಿಗೆ, ನಾನು ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ಳೋದು, ಜಾಸ್ತಿ ಏನು ಹಾಕ್ಕೊಳ್ಳಲ್ಲ ಈ ಗ್ರೇವಿಗೆ. ನೋಡಿ, ನೀರು ಹಾಕಿದ್ದಾಗಿದೆ. ಈಗ ಒಂದು ರೀತಿ ಒಳ್ಳೆ ಮಿಕ್ಸ್ ಕೊಟ್ಬಿಡೋಣ ಇದಕ್ಕೆ. ಈ ಗ್ರೇವಿ ಆರಾಮಾಗಿ 4ರಿಂದ 5 ಜನ ಊಟ ಮಾಡ್ಬೋದು, ಅಷ್ಟಾಗತ್ತೆ.
ನೋಡಿ, ಇದು ಗ್ರೇವಿ ಎಲ್ಲ ಆಗಿದೆ, ನೀಟಾಗಿ ಮಿಕ್ಸ್ ಆಗಿದೆ. ಫ್ರೆಂಡ್ಸ್, ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಇದಂತೂ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ತುಂಬ ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಕೂಡ ಇದನ್ನು ಶೇರ್ ಮಾಡಿ. ತುಂಬಾ ರುಚಿಯಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು ಮಟನ್ನ ಇವತ್ತು ತಿಂತಾ ಇದ್ದೀವಿ ಅನ್ನೋ ಫೀಲೇ ಬರುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.